ಎಕ್ಸೆಲ್ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಈ ಬಾರಿ ಅಕ್ಷರೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಮೇ ತಿಂಗಳ ಇಪ್ಪತ್ನಾಲ್ಕರಂದು ಆಯೋಜಿಸಲಾಗಿದೆ. ಅವತ್ತು ಇಡೀ ದಿನ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳು ನಡೀಲಿಕ್ಕಿದ್ದಾವೆ. ಬೆಳಗಿನ ಹೊತ್ತಿಗೆ ಉದ್ಘಾಟನೆ ನಡೀತದೆ. ಉದ್ಘಾಟನೆ ಆಗಿ ಒಂದೆರಡು ಮೂರು ವಿಚಾರಗೋಷ್ಠಿಗಳು ನಡೀತವೆ. ಆ ನಂತರ ರಾಜ್ಯ ಮಟ್ಟದ ಕವಿಗೋಷ್ಠಿ ನಡೀತದೆ. ಕವಿಗೋಷ್ಠಿಯ ವಿಶೇಷತೆ ಅಂತ ಹೇಳಿದ್ರೆ ಕವಿಗಳ ಕವನ ವಾಚನ, ಅದೇ ಸಂದರ್ಭದಲ್ಲಿ ಗಾಯನ, ನೃತ್ಯ, ಕುಂಚ ಮತ್ತೆ ಶಿಲ್ಪ ಅಂತ ಹೇಳಿಕೊಂಡು ಒಂದು ವಿಶೇಷವಾದ ಕಾರ್ಯಕ್ರಮ ಏಕಕಾಲದಲ್ಲಿ ಆ, ವೇದಿಕೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗೆಯೇ ಸಂಜೆ ಹೊತ್ತಿಗೆ ನಡೆಯುವಂತಹ ಸಮಾರೋಪ ಸಮಾರಂಭದಲ್ಲಿ ಕನ್ನಡ ಸಾಹಿತ್ಯ, ಸಂಸ್ಕೃತಿ, ಸಂಶೋಧನೆ, ಪತ್ರಿಕೋದ್ಯಮ, ಜಾನಪದ, ಸಂಘಟನೆ ಹೀಗೆ ಒಟ್ಟು ಒಂದು ಹತ್ತು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಮಹನೀಯರಿಗೆ ಗೌರವಾರ್ಪಣೆ ಕೂಡ ನಡೀಲಿಕ್ಕಿದೆ. ತಾಲೂಕಿನ ಇತಿಹಾಸದಲ್ಲಿ ಅಥವಾ ಜಿಲ್ಲೆ ಇತಿಹಾಸದಲ್ಲಿ ಒಂದು ವಿಜ್ಞಾನ ಕೇಂದ್ರಿತ ಕಾಲೇಜು ಈ ಮಟ್ಟದ ಕಾರ್ಯಕ್ರಮ ಮಾಡೋದು ಒಂದು ವಿದ್ಯಾರ್ಥಿಗಳಿಗೆ ಒಂದು ಹೊಸ ಅನುಭವ. ನಮ್ಮ ವಿದ್ಯಾರ್ಥಿಗಳು ಆ, ವಿಶೇಷವಾಗಿ ಇಲ್ಲಿ ವಿಜ್ಞಾನವನ್ನ ಆ, ಆಯ್ಕೆ ಮಾಡಿಕೊಂಡು ಮುಂದಕ್ಕೆ ವೈದ್ಯಕೀಯ ಹಾಗೂ ತಾಂತ್ರಿಕ ಶಿಕ್ಷಣಕ್ಕೆ ಹೋಗುವಂತ ವಿದ್ಯಾರ್ಥಿಗಳು ಇಲ್ಲಿರೋದು. ಅವರಿಗೆ ಕೇವಲ ವಿಜ್ಞಾನ ಅಥವಾ ತಾಂತ್ರಿಕ ಶಿಕ್ಷಣ, ವೈದ್ಯಕೀಯ ಶಿಕ್ಷಣ ಅಷ್ಟು ಮಾತ್ರ ಸಿಗದೆ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಪರಿಚಯ ಆಗಬೇಕು. ಆ ಮೂಲಕ ದೇಶ, ಭಾಷೆ, ನಾಡು ನುಡಿಯ ಅಭಿಮಾನ ಬೆಳೆಯಬೇಕೆನ್ನೋದು ಈ ಕಾರ್ಯಕ್ರಮದ ಮುಖ್ಯ ಆಶಯ ಆಗಿರುತ್ತದೆ. ಎಕ್ಸೆಲ್ ಪದವಿ ಪೂರ್ವ ಕಾಲೇಜು ರಾಜ್ಯದ ಶೈಕ್ಷಣಿಕ ಇತಿಹಾಸದಲ್ಲಿ ಒಂದು ಹೊಸ ಶಕೆಯನ್ನ ಪ್ರಾರಂಭ ಮಾಡಿದೆ. ವಿಜ್ಞಾನ ಶಿಕ್ಷಣದಲ್ಲಿ ಈಗ ಮೊನ್ನೆ ಕಳೆದ ಬಾರಿ ಪ್ರಕಟ ಆಗಿರುವಂತಹ ದ್ವಿತೀಯ ಪಿ ಯು ಸಿ ಅಂತಿಮ ಪರೀಕ್ಷೆಯಲ್ಲಿ ನಾಲ್ನೂರ ಐವತ್ತೈದು ವಿದ್ಯಾರ್ಥಿಗಳು ಆ, ಪರೀಕ್ಷೆ ಬರೆದಿದ್ದು, ಅದರಲ್ಲಿ ಮುನ್ನೂರ ಐವತ್ತೊಂಬತ್ತು ಜನ ವಿದ್ಯಾರ್ಥಿಗಳು, ಹೆಚ್ಚು ಕಮ್ಮಿ ಒಂದು ಏಯ್ಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಇವರೆಲ್ಲ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ದಾರೆ. ಉಳಿದ ಟ್ವೆಂಟಿ ಪರ್ಸೆಂಟ್ ವಿದ್ಯಾರ್ಥಿಗಳು ತೊಂಬತ್ತಾರು ಜನ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ದಾರೆ. ಇಂತಹ ಒಂದು ಫಲಿತಾಂಶ ರಾಜ್ಯ ಮಟ್ಟದಲ್ಲಿ ಬಹಳ ಅಪರೂಪದಲ್ಲಿರೋದು. ರಾಜ್ಯದ ಟಾಪ್ ಟೆನ್ನಿನಲ್ಲಿ ಎಂಟು ಜನ ವಿದ್ಯಾರ್ಥಿಗಳು ಎಕ್ಸೆಲ್ ವಿದ್ಯಾರ್ಥಿಗಳಿರೋದು ಅತ್ಯಂತ ಅಭಿಮಾನದ ವಿಷಯ ಆಗಿದೆ. ಹಾಗೆಯೇ ವೈದ್ಯಕೀಯ ಶಿಕ್ಷಣಕ್ಕೆ ಪ್ರವೇಶಾತಿ ಆಗಿರುವಂತಹ ನೀಟ್ನಲ್ಲಿ ಇರಬಹುದು, ಜೆ ಡಬಲ್ ಇರಬಹುದು, ಸಿ ಇ ಟಿ ಇರಬಹುದು, ನಮ್ಮ ಮಕ್ಕಳು ಅತ್ಯಂತ ಒಳ್ಳೆಯ ಪ್ರದರ್ಶನವನ್ನು ನೀಡಿದ್ದಾರೆ. ಆ ಕ್ಷೇತ್ರಗಳಲ್ಲಿ ಕೂಡ ಅತ್ಯುತ್ತಮ ಫಲಿತಾಂಶವನ್ನು ನಾವು ಎದುರು ಕಾಣ್ತಾ ಇದ್ದೇವೆ. ವಿಜ್ಞಾನ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಿರುವಂತಹ ನಮ್ಮ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗ ಕೂಡ ಬೇಕು ಅಂತ ಕೆಲವು ವರ್ಷಗಳ ಬೇಡಿಕೆ ಇತ್ತು. ಪ್ರತಿ ವರ್ಷ ಕೂಡ ಯೋಚನೆ ಮಾಡ್ತಿದ್ದೆವು ಈ ಬಗ್ಗೆ. ಈ ಬಾರಿ ಅತ್ಯಂತ ನುರಿತ ಶಿಕ್ಷಕರು ನಮಗೆ ದೊರೆತ ಕಾರಣ ಈ ವರ್ಷ ವಾಣಿಜ್ಯ ಶಿಕ್ಷಣ ಕೂಡ ಪ್ರಾರಂಭ ಆಗಿದೆ. ವಾಣಿಜ್ಯ ವಿಷಯದಲ್ಲಿ E B A C, E B A S ಹಾಗೆಯೇ ಬೇಸಿಕ್ ಮ್ಯಾಥ್ಸ್ ಮೂರು ಕಾಂಬಿನೇಷನ್ ಇದೆ. ಸಿ ಎ ಫೌಂಡೇಶನ್ ಕೋರ್ಸ್ ಇದೆ, ಸಿ ಎಸ್ ಫೌಂಡೇಶನ್ ಕೋರ್ಸ್ ಇದೆ. ಹಾಗೆಯೇ ಕ್ಲಾಟ್ ಬರೆಯುವವರಿಗೆ ಕೂಡ ಕೋಚಿಂಗ್ ಇಲ್ಲಿ ಸಿಗ್ತದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.